Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಒಂದು ಲೋಟ ಅಕ್ಕಿ ತೊಳೆದು ನೆನೆಸಿಟ್ಟು ನೆನೆಸಿಟ್ಕೊಂಡಿದ್ದೆ, ಒಂದು ಅರ್ಧ ಕಪ್ಪು ಕಾಯಿ. ನಾನೊಂದು ವಿಶೇಷವಾದ ತಿಂಡಿ, ನವರಾತ್ರಿ ಏನು ನವರಾತ್ರಿ ಬರ್ತಾ ಬರುತ್ತಲ್ಲ, ನವರಾತ್ರಿಗೆ ಮಾಡುವಂಥದ್ದು ಸಿಹಿ ತಿಂಡಿ. ಇದು ಸಿಹಿ ಸಹ ಖಾರ ಸಹ ಬೇಕಾದ್ರೆ ಮಾಡ್ಬೋದು. ಸಿಹಿ ತಿಂಡಿ ಹೆಚ್ಚಾಗಿ ಮಾಡ್ತಾರೆ ಇದ್ರದ್ದು. ನವರಾತ್ರಿ ಖಂಡಿತ ಮಾಡೇ ಮಾಡ್ತಾರೆ ಫ್ರೆಂಡ್ಸ್. ಇದನ್ನೀಗ ನಾನು ಫಸ್ಟ್ ಹರ್ಕೊಂಬರ್ತೇನೆ ನೋಡಿ, ಮಿಕ್ಸಿಗೆ ಹಾಕಂತ ಇದ್ದೆ. ಈ ಕಾಯಿ ಸಹ ಹಾಕಂತ ಅರ್ಧ ಒಂದು ಅರ್ಧ ಕಪ್ ಕಾಯಿ ಹಾಕೊಂಡಿದ್ದೆ. ಇದನ್ನೀಗ ಹರ್ಕೊಂಬರ್ತೇನೆ ಫ್ರೆಂಡ್ಸ್. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದೆ. ಇದನ್ನು ಇದಕ್ಕೆ ಹಾಕೊಂಬ ಮಗ್ಚಿ ಮಗ್ಚಬೇಕು ಇದನ್ನು ಫ್ರೆಂಡ್ಸ್. ಒಂಚೂರು ನೀರು ದೋಸೆ ಫಸ್ಟ್ ನೀರು ದೋಸೆಗೆ ಹರಿತೇವಲ್ಲ, ಅಷ್ಟು ನೀರು ಇರಬಾರ್ದು, ಒಂಚೂರು ಗಟ್ಟಿಯ ನೋಡಿ. ನಮ್ಗೆ ಇಲ್ಲಿ ಮುಟ್ಟುವಾಗ ನೋಡಿ ಕರೆಕ್ಟ್ ಇತ್ತಿದೀಗ. ಈ ಮುಟ್ಟುವಾಗ ಗೊತ್ತಾಗ್ತದೆ ನಮಗೆ ಅಷ್ಟು. ಅದು ಕರೆಕ್ಟ್ ಸಾಫ್ಟ್ ಇದ್ದರೆ, ನಾವು ತಿನ್ನುವ ಸಾಫ್ಟ್ ಇದ್ದರೆ ಕರೆಕ್ಟಾಗಿ ನೀರು ಹೆಚ್ಚು, ಇನ್ನು ನೀರು ಬೇಡ ಹೇಳಿ ಲೆಕ್ಕ. ನೋಡಿ ಫ್ರೆಂಡ್ಸ್, ಇದನ್ನು ಇದರೊಳಗೆ ಹಾಕೊಂಡು ಚಕ್ಲಿ ಹಚ್ಚಿ ಅದರೊಳಗೆ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಹೀಗೆ ನೋಡಿ ಫ್ರೆಂಡ್ಸ್, ಈ ಎಲ್ಲ ಇದರೊಳಗೆ ಇಟ್ಕೊಂಡು ಬಿಟ್ಟು ಇಟ್ಕೊಂಡು ಬಿಡುವ. ಇದೀಗ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಬೇಕು ಇದನ್ನು. ನೋಡಿ ಫ್ರೆಂಡ್ಸ್, ಒಂಚೂರು ಬೆಲ್ಲ, ಒಂಚೂರು ಕಾಯಿ ಹೂ ಇದನ್ನು ಮಿಕ್ಸ್ ಮಾಡ್ಕೊಂಬ. ಸ್ವಲ್ಪ ಸಿಹಿ ಮುಂದೆ ಬರುವಾಗ ಇರಬೇಕು ಈ ಕಾಯಿ ಹೂವು, ಬೆಲ್ಲ, ಕಾಯಿ ಬೆಲ್ಲ. ನೋಡಿ ಫ್ರೆಂಡ್ಸ್, ಇದನ್ನು ಬೇಯಿಸಿದ್ದನ್ನು ನಾವು ಒಂಚೂರು ಇಲ್ಲಿ ಕಟ್ ಮಾಡ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಹೀಗೆ ಬೆಲ್ಲ ತಾಗೋಕೆ ಎಲ್ಲ ಉದುರು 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 ಉದುರಾಗತ್ತೆ ಇದು. ಕಾಯಿ ಹೂವು, ಕಾಯಿ ಬೆಲ್ಲ ಒಂಚೂರು ಮಿಕ್ಸ್ ಮಾಡ್ಕೊಂಬದಕ್ಕೆ ಫ್ರೆಂಡ್ಸ್. ಒಂಚೂರು ಬಿಸಿ ಮಾಡ್ಕೊಂಡ್ರೆ ಸರಿ. ಒಂಚೂರು ತುಪ್ಪ ಹಾಕೊಂಬಂದು ಎರಡು ಚಮಚ.
ನವರಾತ್ರಿಯಲ್ಲಿ ಒಂದು ದಿವಸ ಇದನ್ನು ಮಾಡಲೇಬೇಕು ಫ್ರೆಂಡ್ಸ್, ಎಲ್ಲರೂ ಹೆಚ್ಚಾಗಿ ಮಾಡ್ತಾರೆ ಕೆಸಿನ ಮಿಳ್ಳಿ ಹೇಳಿ. ಫ್ರೆಂಡ್ಸ್, ಒಳ್ಳೆ ಬಿಸಿಯಾಗಿದೆ. ಇದನ್ನೀಗ ಬೌಲ್ ಟ್ರಾನ್ಸ್ಫರ್ ಮಾಡುವ. ಹೀಗೆ ಬಿಸಿ ಬಿಸಿ ಇದಕ್ಕೆ ತುಪ್ಪ ಹಾಕೊಂಡು ತಿನ್ನೋಕ್ಕೆ ತುಂಬ ರುಚಿ ಫ್ರೆಂಡ್ಸ್. ಹೈ ಕ್ಲಾಸ್ ಅಂದರೆ ಹೈ ಕ್ಲಾಸ್ ಸ್ವೀಟ್ ಇದೊಂದು. ಖಂಡಿತ ನೀವು ಸಹ ಟ್ರೈ ಮಾಡಿ. ನವರಾತ್ರಿಗೆಲ್ಲ ದೇವಿ ದೇವಿ ವಿಶೇ ವಿಶೇಷ ಅಂತ ಇದನ್ನು ಇಡುವುದು, ಕೆಸಿನ ಮಿಳ್ಳಿ ಹೇಳಿ ಇದಕ್ಕೆ ಹೆಸರು. ಹಾಗೆ ನೀವು ಸಹ ಟ್ರೈ ಮಾಡಿ, ನೀವು ಸಹ ಇಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲಿಬೇಡಿ. Thank you.